ಮತ್ತು ಕೋರ್ಟ್ ಆವರಣದಲ್ಲಿ ನಾನು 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 ತಪ್ಪು ಮಾಡಿದರೆ ಕೋರ್ಟು ನಿರ್ಧಾರ ಮಾಡುತ್ತೆ. ನಾನು ತಪ್ಪೇನಾದರೂ ಮಾಡಿದರೆ ಕೋರ್ಟ್ ನಿರ್ಧಾರ ಮಾಡುತ್ತೆ, ಅದನ್ನ ಸೈಡಿಗೆ ಬಿಡಿ. ಇವಾಗ ನನ್ನ ತಂದೆ ಸಾವಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತು ನಾವು ಕೋರ್ಟಿಂದ ಬರಬೇಕಾದ್ರೆ ನಮಗೆ ತುಂಬ ಕಿರುಳ ಕಿರುಕುಳ ಕೊಟ್ಟಿದ್ದಾರೆ. ಹಂಗೆ ಮಾಡಿಸ್ತೀನಿ, ಹಿಂಗೆ ಮಾಡಿಸ್ತೀನಿ, ತುಂಬ ಜನನ ಸೇರಿಸಿದ್ದಾರೆ. ಮತ್ತು ಒಡ್ಸಾಕ್ತೀನಿ, ನಾನು ಬಿಡಲ್ಲ, ಕೊಲೆ ಬೆದರಿಕೆ, ತುಂಬ ಕೊಲೆ ಬೆದರಿಕೆ ಅವ್ರು ಹಾಕಿದ್ದಾರೆ.
ನಿಮಗೂ ನಿಮ್ಮ ಅತ್ತೆಗೂ ಸ್ಕೆಚ್ ನಡೆದಿತ್ತಾ ಪ್ಲಾನು? ನೀವು
ನನ್ನ ನನ್ನ ಹಾಂ ನಾನು ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಮ್ಮ ತಂದೆನ ಸಾಯಿಸಿದ್ದಾರೆ.
ಅಲ್ಲ, ನಿಮ್ಮ ಅಕ್ಕನ ಮದುವೆ ಟೈಮಲ್ಲಿ ಸಾಯಿಸುವಂಥದ್ದು ಏನಿತ್ತು?
ನಮ್ಮ ನಮ್ಮ ಅಕ್ಕನ ಮದುವೆ ಟೈಮಲ್ಲಿ ಸಾಯಿಸೋದಂತ ಏನಿತ್ತು ಅಂದರೆ, ಓಡಾಡ್ತಿರ್ತಾರೆ ಹೊರಗಡೆ, ಫ್ರೀಯಾಗಿ ಓಡಾಡ್ತಿರ್ತಾರೆ, ಮತ್ತೆ ಬ್ಯುಸಿ ಇರ್ತಾರೆ, ಟೆನ್ಷನಲ್ಲಿ ಇರ್ತಾರೆ. ಆ ಟೆನ್ಷನಲ್ಲಿ ಶುಗರು, ಬಿ ಪಿ, ಆಲ್ಟು ಎಲ್ಲ ಇತ್ತು ನಮ್ಮ ತಂದೆಗೆ.
ಅವ್ರ ಮಗಳನ್ನ ಮಗಳನ್ನ ಈಗ ಅವ್ರ ಮಗಳು ಮದುವೆ ಮಾಡ್ತಾ ಇದ್ರು.
ಹೌದು ಹೌದು ಹೌದು. ಹೌದು.
ಇಲ್ಲ, ಈ ತರ ಘಟನೆ ಆದ್ರೆ
ಈ ತರ ಅವರು ಯಾವ ಥರ ಸ್ಕೆಚ್ ಹಾಕೊಂಡಿದ್ದಾರೆ ಗೊತ್ತಿಲ್ಲ. ಬಟ್ ನಮ್ಮ ತಂದೆಯವರು ಡೈಲಿ ಒನ್ ಅವರ್ ಎರಡು ಅವರು ಟಿ ಎ ಹೋಟ್ಲ್ ಹತ್ರ ಹೋಗಿದ್ದು ಬರ್ತಿದ್ರು. ಅವ್ರ ಪಾಡ್ಗೆ ಅವ್ರು ಇದ್ರು, ವ್ಯವಸಾಯ ಮಾಡ್ಕೊಂಡು ನಮ್ಮ ನೋಡ್ಕೊಂಡು ಅವ್ರ ಪಾಡ್ಗೆ ಯಾರ ತಂಟೆಗೂ ಹೋಯ್ತಿರ್ಲಿಲ್ಲ. ಗೇಟ್ ಹೇಳಿದ್ದೀನಿ, ಅದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಟಿ ವಿ ನನ್ನ ತಂದೆನ ಕೊಲೆ ಮಾಡಿದ್ದಾರೆ ಬೆಳಗ್ಗೆ. ಇದಕ್ಕೆ ಕೊಲೆಗೆ ಕಾರಣ ವೆಂಕಟೇಶು, ಕೋಡಿ ವೆಂಕಟೇಶು, ಮತ್ತು ಅವನ ಅಳಿ ಮೈಂದಿರು ನಾಲ್ಕು ಜನ, ಮತ್ತು ಬೆಳ್ಳಾಳಿಯಲ್ಲಿ ಚಿಕನ್ ಅಂಗಡಿ ಮಡಿಕೊಂಡಿದ್ದಾನೆ ರಾಮಕೃಷ್ಣ, ರಾಮ್ ಕಿಟ್ಟಿ ಅಂತ ಅವನು. ಎಲ್ಲರೂ ಪ್ಲಾನ್ ಮಾಡ್ಕೊಂಡು ನನ್ನ ತಂದೆನ ಕೊಲೆ ಮಾಡಿದ್ದಾರೆ. ಮದುವೆ ನಮ್ಮ ಅಕ್ಕಂದು ಮೊನ್ನೆ ಎಂಗೇಜ್ಮೆಂಟ್ ಆಗಿತ್ತು. ಎಲ್ಲನೂ ಸ್ಕೆಚ್ ಹಾಕೊಂಡು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ತಂದೆನ ಕೊಲೆ ಮಾಡಿದ್ದಾರೆ. ನನ್ನ ತಂದೆ ಯಾವ ರೀತಿ ಅಂದರೆ, ನನ್ನ ತಂದೆ ಬೆಳಗ್ಗೆ ಕಾಫಿ ಕುಡ್ಕೊಂಡು ಏಳುವರೆಯಲ್ಲಿ ಬೆಳ್ಳಾಳೆಗೆ ಹೋದರು.
ಯಾವ ರೀತಿ ಕೊಲೆ ಆಗಿದೆ?
ಬೆಳ್ಳಾಳೆಗೆ ಹೋದ್ಮೇಲೆ ನಮ್ಮ ತಂದೆನ ವಾಚ್ ಮಾಡಿ, ಪ್ರತಿದಿನ ವಾಚ್ ಮಾಡಿ, ಮತ್ತು ನೈಟು ಸಿ ಸಿ ಕ್ಯಾಮ್ರಾ ಎಲ್ಲ ಹಾಕ್ಸಿದ್ದೀವಿ ಮನೆಗೆ, ನಮ್ಮ ಸೇಫ್ಟಿಗೆ ಅಂತ ಹಾಕ್ಸ್ಕೊಂಡಿದ್ದೀವಿ. ಎಲ್ಲ ವಾಚ್ ಮಾಡ್ಕೊಂಡು, ಮತ್ತು ಡೈಲಿ ಹೋಗ್ಬೇಕಾದ್ರೆ ಕಾರಲ್ಲಿ ಹೋಗ್ಬೇಕಾದ್ರೆ ಅಬ್ ಸ್ಪೀಡಾಗಿ ಬರೋನು ನಿಧಾನಕ್ಕೆ ಬಂದು ಸ್ಲೋ ಮಾಡ್ಕೊಂಡು ನೋಡ್ಕೊಂಡು ಹೋಯ್ತಿದ್ದ, ಗುರಾಯಿಸ್ಕೊಂಡು ಹೋಯ್ತಿದ್ದ. ಮತ್ತು ವೆಂಕಟೇಶ್, ಕೋಡಿ ವೆಂಕಟೇಶ್ ಅನ್ನೋನು, ಅವನಿಗೆ ಶಿಕ್ಷೆ ಆಗಲೇಬೇಕು. ಇಲ್ಲ ನನ್ನ ಕೈಗೆ ತಂದು ಒಪ್ಸಿ, ನನ್ನ ಕೈ ಕಾರಣ ಏನು ಅಂದರೆ, ಕಾರಣ ಏನು ಅಂತ ಗೊತ್ತಿಲ್ಲ, ಹಳೆ ದ್ವೇಷ ಅಷ್ಟೇ.
ಏನ್ ಏನ್ ಕಾರಣ ಏನು?
ಏನು ದ್ವೇಷ ಅಂದರೆ ಚೆನ್ನಾಗಿ ಬೆಳೀತವ್ರೆ ಅನ್ನೋದೊಂದು ದ್ವೇಷ, ಮತ್ತು ಪರ್ಸ್ನಲ್ ಪ್ರಾಬ್ಲಮ್ ಒಂದು ಸ್ವಲ್ಪ ಇತ್ತು, ಸರಿನಾ? ಮಾಡದೇ ಇರೋದಕ್ಕೆ ಅವರು ನಮ್ಮ ಮೇಲೆ ತಪ್ಪು ತಿಳ್ಕೊಂಡಿದ್ದಾರೆ.
ಅಲ್ಲ, ಏನ್ ಏನ್ ತಪ್ಪು?
ಏನೋ ಆ ವೈಯಕ್ತಿಕ ವಿಷಯ, ವೈಯಕ್ತಿಕ ವಿಷಯ ಅದು ನನಗೆ ಗೊತ್ತಿಲ್ಲ. ಮಗಳು ಕೊಲೆಯಾಗಿತ್ತು, ಅದನ್ನ ಅದನ್ನ ನಾನು ಮಾಡಿದ್ದೀನಿ ಅಂತ ತಪ್ಪು ತಿಳ್ಕೊಂಡಿದ್ದಾರೆ.
ನೀವು ಜೈಲ್ಗೆ ಹೋಗಿದ್ರ ವಿಚಾರ?
ನಾನು ಜೈಲ್ಗೆ ಹೋಗಿರೋ ವಿಚಾರಕ್ಕೆ ನಾನು ರಿಲೀಸ್ ಆಗಿದ್ದು ಸೆಪ್ಟೆಂಬರು ಇಪ್ಪತ್ತ್ಮೂರನೇ ತಾರೀಕು.
ರಿಲೀಸ್ ಆಗಿದ್ದೆ ಇವಾಗ?
ನಾನು ಮಾಡಿದ್ದೀನೋ ಬಿಟ್ಟಿದ್ದೀನೋ ಅನ್ನೋದು ಕೋರ್ಟ್ ತೀರ್ಮಾನ ಮಾಡುತ್ತೆ. ನಾನು ಮಾಡಿದರೆ ಕೋರ್ಟ್ ತೀರ್ಮಾನ ಮಾಡುತ್ತೆ.
ಅದೇ ದ್ವೇಷ ಇತ್ತು?
ಅದೇ ದ್ವೇಷ ಇತ್ತು. ಅದಕ್ಕೆ ನನಗೇನು ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮಪ್ಪ ಸಪೋರ್ಟಿಂಗ್ ಅವರೇ ನನ್ನ ಜೊತೆ ಇದ್ದಾರೆ ಅಂತೇಳಿ ನಮ್ಮ ತಂದೆನ ಕೊಲೆ ಮಾಡಿದ್ದಾರೆ. ಇವಾಗ ನೀವೇ ಟಿ ವಿ ನ್ಯೂಸ್ ಅವರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ತಂದೆ ಸಾವಿಗೆ ನೀವು ನ್ಯಾಯ ಕೊಡಿಸ್ಬೇಕು ದಯವಿಟ್ಟು.
ನಿಮಗೂ ಆ ಕೊಲೆಗೂ ಸಂಬಂಧ?
ನಮಗೂ ಆ ಕೊಲೆಗೂ ಸಂಬಂಧ ಇಲ್ಲ. ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ದಯವಿಟ್ಟು ಅದ್ರ ಬಗ್ಗೆ ಕೇಳಬೇಡಿ.
ವಿಚಾರ ಆಯ್ತು, ಕೇಳಲ್ಲ. ಏನ್ ಏನ್ ಜಗಳ ಆಗ್ತಿತ್ತು ಅದಾದ್ಮೇಲೆ ನೀವು ಜೈಲಿ?
ಜಗಳ ಆಗ್ತಿತ್ತು, ಗುರಾಯಿಸ್ಕೊಂಡು ನೋಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ವೆಂಕಟೇಶ್ ಅವರ ಹೆಂಡತಿ ಏನಿದ್ದಾರೆ, ನಾನು ಕೋರ್ಟಿಗೆ ಹೋಗ್ಬೇಕಾದ್ರೆ, ಕೋರ್ಟಲ್ಲಿ ಇರಬೇಕಾದ್ರೆ ನನಗೆ ವೈಯಕ್ತಿಕವಾಗಿ ನನ್ನ ಪರ್ಸ್ನಲ್ ಇದಕ್ಕೆ ಅಂಗಕ್ಕೆ ಒದ್ದು ಅಲ್ಲೇ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಕೋರ್ಟಲ್ಲಿ ರೆಕಾರ್ಡಿಂಗು ಆಗಿದೆ, ಸರಿನಾ?
ಹ್ಮ್ ಹ್ಮ್
ಅವತ್ತು ನಾನು ಅವತ್ತು ನನಗೆ ತುಂಬ ನೋವಾಗಿದೆ. ಅವತ್ತು ನನ್ನ ಜೀವ ಹೋಗೋ ಸಾಧ್ಯತೆಯೂ ಇತ್ತು.
ಹ್ಮ್
ದಯವಿಟ್ಟು ನೀವು ಟಿ ವಿ ನ್ಯೂಸ್ ಅವರು
ಒಬ್ಬ ಒಂಟಿ ಸಿಕ್ತ
ಒಂದು ನಿಮಿಷ ನಿಮಿಷ.
ಟಿ ವಿ ನ್ಯೂಸ್ ಅವರು ನಮ್ಮ ತಂದೆಗೆ ನಮ್ಮ ತಂದೆಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಅಂದ್ಬಿಟ್ಟು ಮಾಡಿರೋದು ಈ ತರ. ಯಾರಾದ್ರು ವಾರದಿಂದ ಸ್ಕೆಚ್ ಹಾಕೊಂಡು ಮದ್ವೆ ನಾಲ್ಕು ದಿನ ಮದ್ವೆನೆ.
ಮದುವೆ, ನಮ್ಮ ಅಕ್ಕನ ಮದುವೆ ನಾಲ್ಕು ದಿನ ಅದೇ, ಎಂಗೇಜ್ಮೆಂಟ್ ಆಗಿ ಒಂದು ವಾರ ಆಗೈತೆ, ಭಾನುವಾರ ಎಂಗೇಜ್ಮೆಂಟ್ ಆಗೈತೆ, ಇನ್ನು ನಾಲ್ಕು ದಿನ ಮದುವೆ ಐತೆ, ಸೊ ಭಾನುವಾರ ಮದುವೆ ಐತೆ ಧರ್ಮಸ್ಥಳದಲ್ಲಿ.
ಹ್ಮ್ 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 ಹ್ಮ್
ಇವ್ರು ಬೇಕು ಬೇಕು ಅಂತ ವಾಚ್ ಮಾಡಿ ಮಾಡಿರೋದು.
ನಮ್ಮ ತಂದೆನ ವಾಚ್ ಮಾಡಿ ವಾಚ್ ಮಾಡಿ ನನ್ನ ತಂದೆನ ನಾವು ಮಾಡಿದ್ದೀವಿ ಅಂತೇಳಿ ಅವ್ರಿಗೆ ತಪ್ಪಾಗಿ ತಿಳ್ಕೊಂಡು ಏನು ಮಾಡಿದಾರೋ ಗೊತ್ತಿಲ್ಲ.
ಹ್ಮ್
ಅಂದ್ರೆ ಮಗಳು ಕೊಲೆ ದ್ವೇಷ ಅಂದ್ರೆ ನೀವೇ ಮಾಡಿದ್ರಿ ಅಂತ
ಮಗಳು ಕೊಲೆ ದ್ವೇಷ ಅನ್ನೋದನ್ನ ನಾನು ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದಾರೆ. ಅದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಅಂದ್ರೆ ಆ ದ್ವೇಷ ಇಟ್ಕೊಂಡಿರೋದು ನಿಮ್ಮ ಮೇಲೆ.
ಆ ದ್ವೇಷ ಇಟ್ಕೊಂಡು ನಮ್ಮ ತಂದೆನ ಹೋಗ ಬರುವಾಗ ದಾರಿಲಿ
ಹಾ
ಈಗ ಫಾಲೋ ಮಾಡ್ಕೊಂಡು ಅವ್ರು ಒಬ್ರು ಇರೋದು ಮಾಡಿ ಮಾಡಿರೋದು.
ಹೋಗುವಾಗ ಬರುವಾಗ ಫಾಲೋ ಮಾಡ್ಕೊಂಡು ಅಬ್ಸರ್ವ್ ಮಾಡಿ ನಮ್ಮ ತಂದೆನ ಕೊಲೆ ಮಾಡಿದ್ದಾರೆ.
ಹಾ ಹಾ
ಇದಕ್ಕೆ ಮೇಯ್ನು ಮೇಯ್ನು ಸೂತ್ರಧಾರಿ ಅಂದರೆ ಕೋಡಿ ವೆಂಕಟೇಶ್ ಮತ್ತು ಮಂಗಳ ಅವ್ರ ಮಗಳು, ಅವ್ರ ನಾಲ್ಕು ಜನ ಮಗ್ಳುಗಳು, ಮೂರು ಜನ
ಹ್ಮ್
ಗೇಟಲ್ಲೊಬ್ಬ ಅವನ ಗೇಟಲ್ಲೊಬ್ಬ ಸೇರ್ಬಿಟ್ಟಂತೆ ರಾಮಚಂದ್ರ ರಾಮಚಂದ್ರ ಆ ರಾಮಚಂದ್ರ ಮಗ ಗೇಟಲ್ಲಿ ಮನೆ ಗೇಟಲ್ಲಿ
ಮಕ್ಳುಗಳು. ಗೇಟಲ್ಲೊಬ್ಬ ರಾಮಚಂದ್ರ ಅಂತ ಒಬ್ಬ ಇದ್ದಾನೆ, ರಾಮಚಂದ್ರನ ಮಗ ಅಂತ ಒಬ್ಬ ಇದ್ದಾನೆ, ಅವನೊಬ್ಬ.
ಹ್ಮ್
ಜೊತೆಲಿ
ಮತ್ತು ಬೆಳ್ಳಳೆ ರಾಮಕೃಷ್ಣ ಅಂತ ಚಿಕನ್ ಅಂಗಡಿ ಮಡಿಕೊಂಡಿದ್ದಾನೆ.
ಹ್ಮ್
ಮತ್ತು ಅವನ ಚೇಲಗಳು ಎಲ್ಲ ಸೇರ್ಕೊಂಡು ನಮ್ಮ ಅಪ್ಪನಿಗೆ ನನಗೆ ನನಗೆ ಪರಿಚಯ ಇತ್ತು, ಒಂದೇ ಊರಿನವ್ರಾಗಿರೋದ್ರಿಂದ ಪರಿಚಯ ಇತ್ತು ಅಷ್ಟೇ.
ಅವ್ರ ಮಗಳು ನಿಮ್ಗೇನು ಪರಿಚಯ ಇರಲಿಲ್ವಾ?
ಆದರೆ ನಾನೇ ಮಾಡಿದ್ದೀನಿ ಅಂತ ತಪ್ಪು ತಿಳ್ಕೊಂಡು ಫ್ರೆಂಡ್ ನನಗೆ ಪರಿಚಯಸ್ಥರು ಪರಿಚಯಸ್ಥರು ಅಂದರೆ ಊರಲ್ಲಿರೋರೆಲ್ಲ ನಾವು ಮಾತಾಡ್ಸೇ ಮಾತಾಡಿಸ್ತೀವಿ.
ಹ್ಮ್ ಏನು ನೀವಿಬ್ಬರು ಏನು ಫ್ರೆಂಡ್ಸ್ ಆಗಿದ್ರ ಏನು ಮಾತಾಡ್ತಿದ್ರು? ಹ್ಮ್ ಮತ್ತೆ ಯಾಕೆ ನಿಮ್ಮ ಮೇಲೆ ಬರೋ ನಿಮ್ಮ ಮೇಲೆ ಆರೋಪ ಆಪಾದನೆ ಬರೋಕ್ಕೆ ಏನು ಕಾರಣ?
ನಮ್ಮ ಮೇಲೆ ಆಪಾದನೆ ಬರಬೇಕು ಅಂದರೆ ಚೆನ್ನಾಗಿದ್ರು ಅಂದ್ಬಿಟ್ಟು ನನ್ನನ್ನು ತಗ್ಲಾಕ್ಬೇಕು ಅಂತ ನಾನು ಅವರು ವೈಯಕ್ತಿಕವಾಗಿ ದ್ವೇಷ ಮಾಡಿಕೊಂಡು, ಹಳೆಯ ಎಲ್ಲ ದ್ವೇಷ ಮಾಡಿಕೊಂಡು ನನ್ನನ್ನು ಇದು ಮಾಡಿದ್ದಾರೆ. ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ನಾನು ತಪ್ಪು ಮಾಡಿದ್ದೀನೋ, ನಾನು ಏನು ಮಾಡಿದ್ದೀನಿ ಅದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಹ್ಮ್
ನಾನು ಮಾಡಿದರೆ ಕೋರ್ಟ್ ಶಿಕ್ಷೆ ಕೊಡುತ್ತೆ, ನಾನು ಮಾಡಿಲ್ಲ ಅಂದರೆ ಶಿಕ್ಷೆ ಕೊಡಲ್ಲ.
ಹ್ಮ್
ಈಗ ನಮ್ಮ ತಂದೆಗಾಗಿರೋ ಅನ್ಯಾಯನ ನೀವು ಟಿ ವಿ ನ್ಯೂಸ್ ಅವರು ದಯವಿಟ್ಟು, ನಮ್ಮ ತಂದೆ ವ್ಯವಸಾಯ ಮಾಡ್ತಿದ್ರು ವ್ಯವಸಾಯ
ಹ್ಮ್ ಏನು ಮಾಡ್ತೀರಿ ನಿಮ್ಮ ತಂದೆ? ಹ್ಮ್ ಹ್ಮ್
ಈಗ ಹಾರ್ಟ್ ಆಪರೇಷನ್ ಆಗಿತ್ತು ಎರಡು ತಿಂಗಳಲ್ಲಿ.
ಮಾಡ್ತಿದ್ರು. ಇವಾಗ ಹಾರ್ಟ್ ಆಪ್ರೇಷನ್ ಆಗಿತ್ತು, ಶುಗರ್ ಪೇಷಂಟ್ ಅವರು, ಎಲ್ಲೂ ಓಡಾಡಕ್ಕೆ ಆಯ್ತಿರ್ಲಿಲ್ಲ.
ಆಗ ಮೂರಾಗ ಆಪರೇಷನ್.
ಹ್ಮ್
ಹಂಗು ಆದರೂ ಏನೋ ಮಗಳು ಮದುವೆ ಅಂದ್ಬಿಟ್ಟು ಓಡಾಡ್ತಿದ್ರು, ಕಷ್ಟಪಟ್ಟು ಏನೋ ಮಾಡ್ತಿದ್ರು.
ನೀವೆಷ್ಟು ದಿನ ಜೈಲಲ್ಲಿದ್ರಿ? ರಿಲೀಸ್ ಆಗಿದೆ ಯಾವಾಗ?
ನಾನು ಎಂಟು ತಿಂಗಳಿದ್ದೆ.
ಹಾಂ, ಈಗ
ಮತ್ತು ಅಲ್ಲಿ ನ್ಯಾಯಾಧಿಕಾರಿಗಳು ಎಲ್ಲ ಪರಿಶೀಲನೆ ಮಾಡಿ ಹುಡ್ಗಂದು ಏನೂ ತಪ್ಪಿಲ್ಲ ಅಂತೇಳಿ ಅವ್ರು ಬೇಲ್ ಕೊಟ್ಟಿರೋದು.
ಹ್ಮ್
ಸುಮ್ಮ ಸುಮ್ಮನೆ ಯಾರೂ ಬೇಲ್ ಕೊಡಲ್ಲ.
ಅಲ್ಲ, ಎಷ್ಟು ಎಷ್ಟು ತಿಂಗಳಾಯ್ತು ಬಂದು?
ಎಂಟು ನಾನು ಬಂದು ಎಂಟು ತಿಂಗಳಾಯಿತು.
ಬಂದೇ ಎಂಟು ತಿಂಗಳಾಯ್ತು.
ಸೆಪ್ಟೆಂಬರು ಇಪ್ಪತ್ತ್ಮೂರಲ್ಲಿ ನಾನು ಬಂದಿರೋದು ಹೊರಗಡೆ.
ಹ್ಮ್ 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 ಹ್ಮ್
ಬಂದಮೇಲೆ ಅವಾಗಿಂದ ವಾಚ್ ಮಾಡ್ಕೊಂಡು ನನ್ನನ್ನು ಮಾಡಬೇಕು ಅಂತ ಇದ್ರು.
ಹ್ಮ್ ಅಲ್ಲ, ಈ ಮದುವೆ ಟೈಮಲ್ಲಿ ಮಾಡಬೇಕು ಅಂತಲೇ ಟಾರ್ಗೆಟ್.
ಮದುವೆ ಟೈಮಲ್ಲೇ ಬ್ಯುಸಿ ಇರ್ತಾರೆ ಅಂತ ಹೇಳಿ ಟೈಮ್ ನೋಡ್ಕೊಂಡು ಮಾಡಿರೋದು. ನಾನು ಒಯ್ತಿರೋದು ನೋಡಿ, ಫ್ರೀಯಾಗಿ ಓಡಾಡ್ತಿರೋದು ನೋಡಿ ಮಾಡಿದ್ದಾರೆ.
ಅವ್ನು ಹೋಯ್ತಾ ಇರೋದು ನೋಡಿ ಮಾಡಿರೋದು ಪೊಲೀಸರು.
ಬೆದರಿಕೆ ಬೆದರಿಕೆ ಆಗ್ತಿದ್ರಾ ಹಿಂದೆ ಏನಾದ್ರು?
ದಯವಿಟ್ಟು ನಮ್ಮ ಬೆ ಬೆದರಿಕೆ ಅಂದರೆ ಗುರಾಯಿಸ್ಕೊ ಗುರಾಯಿಸ್ಕೊಂಡು ಹೋಯ್ತಿದ್ರು, ನೋಡ್ತಿದ್ರು. ಆಮೇಲೆ ಬೇರೆ ಬೇರೆಯವ್ರ ಜೊತೆ ಹೇಳ್ಕೊತಿದ್ರು, ನಾನು ಬಿಡಲ್ಲ, ನಾನು ಕೊಲೆ ಮಾಡಿಸ್ತೀನಿ, ನಾನು ಕೊಲೆ ಮಾಡಿಸ್ತೀನಿ ಅಂತ ಹೇಳ್ಕೊತಿದ್ರು.
ಹಾ, ಏನಂತ ಅಂದ್ರೆ ನಿಮ್ಮನ್ನ ಅವ್ರನ್ನ ನಿಮ್ ತಂದೆಯವ್ರನ್ನ?
ನನ್ನನ್ನು ನಮ್ಮ ವಂಶನೇ ನಮ್ಮ ವಂಶನೇ ನಿರ್ವಂಶ ಮಾಡಬೇಕು ಅಂತ ಹೇಳ್ಕೊತಿದ್ರು.
ಹಾ ಹಾ
ಟಿ ವಿ ನ್ಯೂಸಲ್ಲಿ ಏನು ಬೇಕೆಲ್ಲ ಹೇಳಿದ್ದಾರೆ, ಅವ್ರಿಗೆ ಬೇಕಾದಂಗೆ ಹೇಳ್ಕೊಂಡಿದ್ದಾರೆ. ನೀವು ಪರಿಶೀಲನೆ ಮಾಡಬೇಕು ಟಿ ವಿ ನ್ಯೂಸವರು ದಯವಿಟ್ಟು. ನಮ್ಮ ತಂದೆಗೆ ಬೆಳಿಗ್ಗೆ ಹೋಗಿದ್ದಾರೆ, ಏಳುವರೆಗೆ ಕಾಫಿ ಕುಡ್ಕೊಂಡು ಹೋಗಿದ್ದಾರೆ.
ಅಲ್ಲ, ಇವಾಗ ಇವಾಗ ಹೆಂಗಾಯ್ತು ಘಟನೆ ಬೆಳಗ್ಗೆ? ಘಟನೆ ಹೆಂಗಾಯ್ತು? ಹಾ ಮನೆಯಿಂದ ಹಾ.
ಮನೆಯಿಂದ ಹೋಗಿದ್ದಾರೆ. ಹೋಗ್ಬಿಟ್ಟು ಹೋಟ್ಲ ಹೋಟ್ಲ ಹತ್ರ ಹೋಗಿದ್ದಾರೆ.
ಏನಲ್ಲಿ ಏನಲ್ಲಿ ಹೋಟ್ಲಿಗೆ ಹೋಗ್ತಿದ್ರಾ? ಹ್ಮ್.
ಹೋಟ್ಲ ಹತ್ರ ಸ್ಕೆಚ್ ಹಾಕೊಂಡು ನೋಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಡೈಲಿ ಇದೇ ಟೈಮಿಗೆ ಬರ್ತಾರೆ ಅಂದ್ಬಿಟ್ಟು ಚಾಕ್ ತಗೊಂಡು ಹಾಕಿದ್ದಾರೆ.
ಹಾ. ಚಾಕುನ
ಎದೆ ಎದೆ ಚಾಕ್ ಹಾಕೋರೆ ಮೂರ್ ಸಾರಿ.
ಚಾಕ್ ತಗೊಂಡು ಕತ್ತೆಲ್ಲ ಕೂದಿದ್ದಾರೆ, ಎದೆಗೆಲ್ಲ ಚಾಕ್ ಹಾಕಿದ್ದಾರೆ,
ಆಮೇಲೆ ಕಂಬ ಕಟ್ಟಿ ಅವನ್ ಟವಲಲ್ಲೇ ಮೆಟ್ರೆ ಕೂದವ್ರೆ.
ಬೆಳಿಗ್ಗೆ ಅಲ್ಲಿ ಜನಗಳು ಯಾರು ಇರ್ಲಿಲ್ವಾ?
ಮೆಟ್ರೆ ಕೂ ಮೆಟ್ರೆ ಎಲ್ಲ ಕೂದಿದ್ದಾರೆ.
ಜನಗಳು ಯಾರು ಇರ್ಲಿಲ್ವಾ?
ಜನಗಳಿದ್ರು ಹೆಂಗೋ ಗೊತ್ತಿಲ್ಲ, ನಾವು ಮನೇಲಿದ್ವಿ.
ಇಪ್ಪತ್ತೈದು ಜನ
ಸುಮ ತುಂಬ ಜನ ಇದ್ರಂತೆ, ಅದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ತಂದೆ ಸಾವಿಗೆ.
ಇವರೆಲ್ಲ ಮನೇಲೇ ಇದ್ರು.